ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸೌಂಡ್ ಲೆಸನ್ದು exercise question and answers six ಕ್ವಶನ್ಸ್ನ solve ಮಾಡಿದ್ವಿ. See next question number seven ನೋಡಿ. Identify the part which vibrates to produce sound in the following instrument. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಇನ್ಸ್ಟ್ರೂಮೆಂಟಲ್ಲಿ ಯಾವ ರೀತಿಯ ಶಬ್ದದ ಕಂಪನ ಉಂಟಾಗುತ್ತೆ ಅಂತೇಳಿ ಬರೀರಿ ಅಂತೇಳಿ. First one, dholak. Dholak has stretched membranes which vibrate to produce sound. Dholak ಅಂದರೆ ತಬಲ. ಇದು ಸ್ಟ್ರೆಚ್ಡ್ ಮೆಂಬ್ರೇನ್ ಒಂದು ಚರ್ಮವಾದ್ಯ. ಇದು ಪ್ರೊಡ್ಯೂಸ್ ಮಾಡುವಂಥ ಸೌಂಡು ತಬಲಾದ. Dholak has stretched membrane which vibrate to produce sound. Next B, sitar. In sitar, the stretched string, string ಅಂದರೆ ತಂತಿ, ತಂತಿಯಿಂದ ಮಾಡಲ್ಪಟ್ಟಿರುತ್ತೆ, ವೈರ್, ಕಾಪರ್ ಆರ್ ಐರನ್ ವೈರಿಂದ. When vibrate, ಇದು ಕಂಪಿಸಿದ್ರೆ they produce sound. ಅಂದರೆ ಇದು ಯಾವುದರಿಂದ ಮಾಡಲ್ಪಟ್ಟಿದೆ ಪಾರ್ಟ್, ಈ ಇನ್ಸ್ಟ್ರೂಮೆಂಟ್ಗಳ ಸಂಗೀತ ವಾದ್ಯಗಳು ಯಾವುದರಿಂದ ಮಾಡಲ್ಪಟ್ಟಿದೆ ಮತ್ತು ಪ್ರೊಡ್ಯೂಸ್ ಮಾಡ್ತಕ್ಕಂಥ sound. C, flute. Flute is a wind musical instrument. ಅಂದರೆ ಫ್ಲೂಟ್ ಅನ್ನೋದು ವಿಂಡ್ ಮ್ಯೂಸಿಕಲ್, ಅಲ್ಲಿ ಕೊಳಲಿನಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ, ಅದು ಗಾಳಿಯನ್ನು ಉಪಯೋಗಿಸ್ಕೊಂಡು ಶಬ್ದವನ್ನು ಪ್ರೊಡ್ಯೂಸ್ ಮಾಡುತ್ತೆ. Which uses air column to produce sound. ಆ ಏರ್ ಕಾಲಮ್ಸ್ ಇರುತ್ತಲ್ಲ, ಸಣ್ಣ ಸಣ್ಣ ರಂಧ್ರಗಳ ಮೂಲಕ ಗಾಳಿ ಹೋಗೋದ್ರಿಂದ ಅಲ್ಲಿ ಶಬ್ದ ಉಂಟಾಗತ್ತೆ, ಉತ್ಪತ್ತಿ ಆಗುತ್ತೆ. ಗೊತ್ತಾಯ್ತಾ? ಯಾವುದರಿಂದ ಮಾಡಲ್ಪಟ್ಟಿದೆ ಮತ್ತು ಶಬ್ದ ಹೇಗೆ ಕಂಪಿಸುತ್ತೆ ಅಂತ. Next question number eight ನೋಡಿ. What is the difference between noise and music? Noise ಅಂದರೆ ಗದ್ದಲ, ಮ್ಯೂಸಿಕ್ ಅಂದರೆ ಸಂಗೀತ. ಇವೆರಡಕ್ಕೂ ಇರ್ತಕ್ಕಂತಹ ವ್ಯತ್ಯಾಸ ಏನು? Can music become noise sometimes? ಕೆಲವೊಂದು ಸಲ ಮ್ಯೂಸಿಕ್ ಸಂಗೀತನೂ ಸಹ ಗದ್ದಲವಾಗಿ ಕೇಳಿಸ್ಬೋದಾ, ಗದ್ದಲ ಅನಿಸುತ್ತಾ ನಮಗೆ? Yes, sure. ಕೆಲವೊಂದು ಸಂದರ್ಭಗಳಲ್ಲಿ ಜೋರಾಗಿ ಈ ಸಾಂಗ್ಗಳನ್ನೇ ಮ್ಯೂಸಿಕ್ ಸ್ಪೀಕರ್ನೆಲ್ಲ ಇಟ್ಟು ತುಂಬ ಮೈಕ್ ಹಾಕಿದ್ರೆ, ಇಲ್ಲ ಮೃದಂಗ ಇರ್ಬೋದು ಅಥವಾ ಅದನ್ನು ಸರಿಯಾಗಿ ನುಡಿಸದೆ ಹೋದರೆ, ನುಡಿಸ್ಲಿಲ್ಲ ಅಂದರೂ ಅದು ನಮಗೆ ಒಂಥರ ಕರ್ಕಶವಾಗಿ ಒಂಥರ ಅದು ಪ್ಲೀಸೆಂಟಾಗಿ ಕೇಳಿಸಲ್ಲ, ಅದು ಸಹ ನಮಗೆ ಇರಿಟೇಟ್ ಮಾಡುತ್ತೆ ಮ್ಯೂಸಿಕ್ಕು ಸಹ.
See, music is a sound. ಸಂಗೀತ ಅನ್ನೋದು ಒಂದು ಶಬ್ದನೇ, which produces a pleasing sensation while noise is an unwanted and unpleasant sound. ಸಂಗೀತ ಅನ್ನೋದೊಂದು ಶಬ್ದ ಆದರೂ ಸಹ which produces a pleasant sensation, ಸಂಗೀತದಿಂದ ಒಂದು ಮಧುರವಾದ ಶಬ್ದ ಉಂಟಾಗುತ್ತೆ. While noise is an unwanted and unpleasant, ಅದೇ ರೀತಿ ನಾಯ್ಸ್ ಅನ್ನೋದು, ಗದ್ದಲ ಅನ್ನೋದು ಅನಗತ್ಯವಾದಂತಹ ಶಬ್ದವನ್ನು ಉಂಟು ಮಾಡುತ್ತೆ. ಇದನ್ನು ಡಿಫ್ರೆನ್ಸ್ ಥರ ನೀವು ಒಂದು ಕಡೆ ನಾಯ್ಸು ಒಂದು ಕಡೆ ಮ್ಯೂಸಿಕ್ ಅಂತ ಹಾಕಿ ಒಂದೊಂದು ಪಾಯಿಂಟನ್ನು ಡಿಫ್ರೆನ್ಸಲ್ಲಿ ಇಲ್ಲಿಗೆ ಒಂದು ಪಾಯಿಂಟು ಇಲ್ಲಿಗೆ ಒಂದು ಪಾಯಿಂಟ್ ಬರೆದ್ರೆ ಚೆನ್ನಾಗಿರುತ್ತೆ. ಡಿಫ್ರೆನ್ಸ್ನ ಆಗಿ ಬರೆದ್ರೇ ಒಳ್ಳೆಯದು. Sound is which produces pleasant sensation ಅಂತ ಒಂದು ಪಾಯಿಂಟ್ ಬರೀರಿ. Noise is an unwanted and unpleasant sound ಅಂತ ಒಂದು ಪಾಯಿಂಟ್ ಈ ಕಡೆ ಆ ಕಡೆ ಬರೀರಿ. In second point, music is produced by nature, musical instrument etcetera. ಸಂಗೀತ ಅನ್ನೋದು ಅಥವಾ ಶ ಮಧುರವಾದ ಶಬ್ದ ಅನ್ನೋದು ನೇಚರಿಂದ. ಹೇಗೆ ನೇಚರಿಂದ ಅಂದರೆ ಈ ಪಕ್ಷಿಗಳ ಕಲರವ ಇರ್ಬೋದು, ಬರ್ಡ್ಸ್ ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿರುತ್ತೆ, ಅಥವಾ ಯಾವುದೋ ಒಂದು ಮರಗಳ ಗಾಳಿ ಶಬ್ದ ಇರ್ಬೋದು, ಸಣ್ಣದಾಗಿ ತಂಗಾಳಿ ಬೀಸುವಂಥ ಶಬ್ದ, ಎಲೆಗಳ ಅಲ್ಲಾಡೋದಿರ್ಬೋದು. ಈ ರೀತಿ ನೇಚರಿಂದನೂ ಪ್ಲೀಸೆಂಟ್ ಮ್ಯೂಸಿಕ್ ಸೌಂಡ್ ಉಂಟಾಗುತ್ತೆ, ಸಂಗೀತದಂತಹ ಶಬ್ದಗಳು. ಅದಲ್ಲದೆ ಇನ್ನು ಸಂಗೀತ ಉಂಟಾಗುವಂಥದ್ದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್, ಸಂಗೀತದ ವಾದ್ಯಗಳಿಂದ ಮ್ಯೂಸಿಕ್ ಉಂಟಾಗುತ್ತೆ, ಸಂಗೀತ. ನಾಯ್ಸ್ ಇದು ಸೆಕೆಂಡ್ ಪಾಯಿಂಟ್. ಅದೇ ಥರ noise the second point, noise is produced by horns of vehicles, by machines etcetera. ಅದೇ ರೀತಿ ಗದ್ದಲ ಯಾವುದರಿಂದ ಉಂಟಾಗುತ್ತೆ? ಹಾರ್ನ್, ಬಸ್ ಹಾರ್ನ್ ಇರ್ಬೋದು, ವೆಹಿಕಲ್ಸ್, ಎಲ್ಲ ರೀತಿಯ ವೆಹಿಕಲ್ಸ್ ಹಾರ್ನ್ಗಳು, ವೆಹಿಕಲ್ಸ್ ವಾಹನಗಳ ಹಾರ್ನ್ ಸೌಂಡು ಆ್ಯಂಡ್ ಮಿಷಿನ್ಸ್, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳ ಮಿಷಿನ್ನು ಗದ್ದಲವನ್ನು ಉಂಟು ಮಾಡುತ್ತೆ. And class rooms, students class rooms, ಅದನ್ನು ಸಹ ನೀವು ಎಕ್ಸಾಂಪಲ್ ಕೊಡ್ಬೋದು. ಇದು ಟೂ ಟೂ ಪಾಯಿಂಟ್ಸ್ ಆಯಿತು. ಬೇಕಾದರೆ ಥರ್ಡ್ ಪಾಯಿಂಟ್ಗೆ ಎಕ್ಸಾಂಪಲ್ಸ್ ಅಂತ ಹಾಕಿ ಇವುಗಳನ್ನೇ ಕೊಡಿ. ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಹಾಕಿ ಇದಕ್ಕೆ class rooms, bus horns, mike ಇದೆಲ್ಲ ಕೊಡ್ಬೋದು. Music can become noise when we play it at very high volume. ಯಾವಾಗ ಸಂಗೀತ ಅನ್ನೋದು ನಮಗೆ ನಾಯ್ಸ್, ಗದ್ದಲವಾಗಿ ಕರ್ಕಶವಾಗಿ ಕೇಳಿಸುತ್ತೆ, ಅಟ್ ವೆರಿ ಹೈ ವಾಲ್ಯೂಮ್ ಅಂತ, ಹೆಚ್ಚು ಶಬ್ದವನ್ನು ಕೊಟ್ಟು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ನ, ಅದೇ ಹೇಳಿದ್ನಲ್ಲ ಮೈಕ್ ಹಾಕೋದು, ತುಂಬ ಜೋರಾದ ಶಬ್ದವನ್ನು ಕೊಟ್ಟರೆ ಆ ಮ್ಯೂಸಿಕ್ಕು ಸಹ ಏನಾಗುತ್ತೆ, ಗದ್ದಲವಾಗುತ್ತೆ. Or too many music are being played at the same time. ಒಂದೇ ಸಮಯದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಗೀತದ ವಾದ್ಯಗಳನ್ನ ನುಡಿಸಿದ್ರು, ಎಲ್ಲೋ ತಬಲಾನೂ ಬಡಿತಿರ್ತಾರೆ, ಇನ್ನೊಂದು ಕಡೆ ಪಿಯಾನೋ ನುಡ್ಸೋದು, ಸಿತಾರ್ ನುಡ್ಸೋದು, ಫ್ಲೂಟ್ ನುಡ್ಸೋದು ಎಲ್ಲ ಒಂದೇ. ಅದು ಒಂದು ಹಾಡಿಗೆ ತಕ್ಕನಾಗಿ, ಹಾಡಿಗೆ ಸರಿಯಾಗಿ ಆ ಎಲ್ಲ ಇನ್ಸ್ಟ್ರುಮೆಂಟುಗಳು ಸ ನುಡಿಸಿದ್ರೆ ಏನು ಅನಿಸಲ್ಲ. ಅದೇ ಬರೀ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಗಳನ್ನ ಸುಮ್ಮನೆ ಅವ್ರ ಪಾಡಿಗೆ ಅವರು ಎರಡಕ್ಕಿಂತ ಹೆಚ್ಚು ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಗಳನ್ನ ನುಡಿಸ್ತಿದ್ರೆ ಅದೇನಾಗುತ್ತೆ, ಅನ್ಪ್ಲೀಸೆಂಟ್ ಆರ್ ಲೌಡ್ನೆಸ್, ಗದ್ದಲ ಅಥವಾ ಕರ್ಕಶ ಧ್ವನಿಯಾಗಿ ಅನ್ಪ್ಲೀಸೆಂಟ್ ಆಗಿ ಅನಗತ್ಯ ಶಬ್ದವನ್ನು ಉಂಟು ಮಾಡುತ್ತೆ ಮ್ಯೂಸಿಕ್ಕು ಸಹ. ಅರ್ಥ ಆಯ್ತಾ? See next question, question number nine. List sources of noise pollution in your surroundings. ನಿಮ್ಮ ಸುತ್ತಮುತ್ತ ಆಗ್ತಕ್ಕಂತಹ ನಾಯ್ಸ್ ಪೊಲ್ಯೂಷನ್, ಶಬ್ದ ಮಾಲಿನ್ಯ ಅಥವಾ ಗದ್ದಲವನ್ನು ಬರೆಯಿರಿ. See answer. Major causes of noise pollutions are sounds of vehicles. ಪ್ರಮುಖವಾಗಿ ಶಬ್ದ ಮಾಲಿನ್ಯ ಉಂಟಾಗೋದು ವಾಹನಗಳ ಶಬ್ದದಿಂದ. And explosion including burst of crackers, ಪಟಾಕಿಗಳನ್ನು ಹಚ್ಚಿ ದೊಡ್ಡ ದೊಡ್ಡ ಎಕ್ಸ್ಪ್ಲೋಷನ್ ಅಂದರೆ ದೊಡ್ಡ ದೊಡ್ಡ ಪಟಾಕಿಗಳು ಶಬ್ದವನ್ನು ಉಂಟು ಮಾಡುವಂಥ ಈ ಪಟಾಕಿಗಳನ್ನು ಹಚ್ಚೋದ್ರಿಂದ. ಆ್ಯಂಡ್ ಮಿಷಿನ್ಸ್, ಕಾರ್ಖಾನೆಗಳಿಂದ, ಲೌಡ್ ಸ್ಪೀಕರ್, ದೊಡ್ಡದಾದ ಮೈಕ್ಗಳನ್ನು ಹಾಕೋದ್ರಿಂದ ಎಕ್ಸೆಟ್ರಾ. ಇವುಗಳಿಂದ ಏನಾಗುತ್ತೆ, ಶಬ್ದ ಮಾಲಿನ್ಯ ಉಂಟಾಗುತ್ತೆ. Sources in the home may lead to noise pollution. ಇದಲ್ಲದೆ ಮನೆಗಳಲ್ಲಿ ಸಹ ಈ ಪಾತ್ರೆಗಳ ಶಬ್ದ ಇರ್ಬೋದು ಅಥವಾ ಯಾವುದೋ ಒಂದು ಟಿ ವಿ ವಾಲ್ಯೂಮ್ಸ್ ಇರ್ಬೋದು, ರೇಡಿಯೋ ವಾಲ್ಯೂಮ್ಸ್ ಇರ್ಬೋದು, ಇದು ಸಹ ಮನೆಗಳಲ್ಲಿ ಗದ್ದಲವನ್ನು, ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಕೊಟ್ಟಿದ್ದಾರೆ ನೋಡಿ, television and transistor radio at high volumes. ಮನೆಗಳಲ್ಲಿ ಆಗ್ತಕ್ಕಂತಹ ಹೈ ವಾಲ್ಯೂಮ್ ಟಿ ವಿ ಸೌಂಡನ್ನು ಹೆಚ್ಚಿಗೆ ಕೊಡೋದು, ರೇಡಿಯೋ ಸೌಂಡನ್ನು ಹೆಚ್ಚಿಗೆ ಕೊಡೋದು, ಅಥವಾ ಯಾರೋ ಎಫ್ ಎಮ್ ರೇಡಿಯೋನ ಅಥವಾ ಸಾಂಗನ್ನ ಜೋರಾಗಿ ಹಾಕ್ಕೊಳ್ಳೋದು, ಇದರಿಂದನೂ ಶಬ್ದ ಮಾಲಿನ್ಯ ಉಂಟಾಗುತ್ತೆ. ಸಮ್ ಕಿಚನ್ ಅಪ್ಲಿಯನ್ಸಸ್, ಅಡಿಗೆ ಮನೆಯ ಕೆಲವೊಂದು ಪದಾರ್ಥಗಳಾದಂತಹ ಪಾತ್ರೆಗಳ ಶಬ್ದ ಇರ್ಬೋದು ಅಥವಾ ಕುಕ್ಕರ್ ವಿಷಲ್ಸು, ಗ್ರೈಂಡರ್ ಮಿಷಿನ್ ಈ ರೀತಿ. Desert coolers, air conditioners all contributes to noise pollution. Air cooler ಅದರಿಂದ ಝೀ ಅಂತ ಶಬ್ದ ಬರ್ತಿರುತ್ತೆ, ಅಥವಾ ಸರಿ ಇಲ್ಲದೆ ಇರ್ತಕ್ಕಂಥ ಫ್ಯಾನ್ ಶಬ್ದ ಇರ್ಬೋದು, ಇವೆಲ್ಲವೂ ಶಬ್ದ ಮಾಲಿನ್ಯವನ್ನು ಉಂಟು ಮಾಡೋದಕ್ಕೆ ಕಾರಣ. ಶಬ್ದ ಮಾಲಿನ್ಯಕ್ಕೆ ಉದಾಹರಣೆಗಳು ಮತ್ತು ಯಾವ ರೀತಿ ನಮ್ಮ ಸುತ್ತಮುತ್ತ ಶಬ್ದ ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಕ್ವೆಶನ್ ನಂಬರ್ ಟೆನ್ ನೋಡಿ. Explain in what way noise pollution is harmful to humans. ಈ ನಾಯ್ಸ್ ಪೊಲ್ಯೂಷನ್ ಅನ್ನೋದು ಮನುಷ್ಯನಿಗೆ ಯಾವ ರೀತಿ ತೊಂದರೆಯನ್ನು ಕೊಡುತ್ತೆ, ಶಬ್ದ ಮಾಲಿನ್ಯದಿಂದ ಉಂಟಾಗ್ತಕ್ಕಂತಹ ಅಪಾಯಗಳೇನು ಅಂತ ಹೇಳಿ.
ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಹಾಳಾಗುತ್ತೆ, ನಿದ್ರಾ ನಿದ್ರೆ ಬರಲ್ಲ. ಹೆಚ್ಚು ಶಬ್ದ ಬಂದರೆ, ಈ ಹಬ್ಬಗಳಲ್ಲಿ ನೋಡಿ ಮೈಕ್ ಹಾಕ್ಬಿಟ್ರೆ ನಿದ್ರೆ ಬರಲ್ಲ. ಹೈಪರ್ ಟೆನ್ಷನ್ ಅಂದರೆ ಟೆನ್ಷನ್ ಆಗುತ್ತೆ, ಅಂದರೆ ಒಂದು ರೀತಿ ಏನೋ ಒಂಥರ ಏನೋ ಕೆಲಸ ಮಾಡಿ ಬಂದಿರ್ತೀವಿ, ಮೈಕ್ ಸೌಂಡು, ನಿದ್ರೆ ಮಾಡಿರಲ್ಲ, ಮನಸ್ಸೇನು ಶಾಂತವಾಗಿರಲ್ಲ. High blood pressure high blood pressure ಆಗುತ್ತೆ, ಒಂಥರ ಟೆನ್ಷನ್ ಆಗುತ್ತೆ, ಮನಸ್ಸು ಶಾಂತವಾಗಿರಲ್ಲ. ಆ್ಯನ್ಸಿಟಿ, ಕೋಪ ಬರುತ್ತೆ. And many more health disorders may be caused by noise. ಇದಲ್ಲದೆ ಇನ್ನೂ ಅನೇಕ ಆರೋಗ್ಯಕರ ಸಮಸ್ಯೆಗಳು ಉಂಟಾಗುತ್ತೆ. A person who is exposed to a loud sound continuously may get temporary or even permanent impairment of hearing. ಒಬ್ಬ ವ್ಯಕ್ತಿಯ ಕಿವಿಯ ಮೇಲೆ ಅತಿಯಾದ ಶಬ್ದ ಬೀಳ್ತಾನೆ ಇದ್ದರೆ ಕಂಟಿನ್ಯೂಯಸ್ಲಿ ಅವನ ಕಿವಿಯ ತಮಟೆ ಏನಾಗುತ್ತೆ, ಡ್ಯಾಮೇಜ್ ಆಗಿ ಶಾಶ್ವತ ಅಥವಾ ಟೆಂಪ್ರವರಿ ತಾತ್ಕಾಲಿಕವಾಗಿ ಅವನ ಶ್ರವಣ ದೋಷ, ಅಂದರೆ ಕಿವಿ ಕೇಳಿಸಿದಾಗೆ ಶ್ರವಣ ದೋಷ ಉಂಟಾಗುತ್ತೆ. ಅದಲ್ಲದೆ ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು ಅತಿಯಾದ ಶಬ್ದದಿಂದ, ಡಮ್ ಡಮ್ ಅಂತ ಪಟಾಕಿ ಹೊಡೆಯೋದ್ರಿಂದ. ಕೆಲವ್ರಿಗೆ ಒಂಥರ ಮೆಂಟಲಿ ಅದು ಡಿಸ್ಟರ್ಬ್ ಮಾಡ್ಬೋದು, ಕೆಲವ್ರಿಗೆ ಓದೋದಕ್ಕೆ ಡಿಸ್ಟರ್ಬ್ ಮಾಡ್ಬೋದು. ಈ ರೀತಿ ಅನೇಕ ತೊಂದರೆಗಳು ಉಂಟಾಗುತ್ತೆ. ಅದೇ ರೀತಿ ಕ್ವೆಶನ್ ನಂಬರ್ ಲೆವೆನ್ ನೋಡಿ. Your parents are going to buy a house. ನಿಮ್ಮ ಪೇರೆಂಟ್ಸು ಒಂದು ಮನೆಯನ್ನು ಕೊಂಡ್ಕೊಳ್ಳೋಕ್ಕೆ ಹೋಗಿದ್ದಾರೆ. They have been offered one on the road side and another three lanes away from the road side. ಒಂದು ಮನೆ ರೋಡ್ ಪಕ್ಕದಲ್ಲೇ ಇದೆ, ಇನ್ನು ಉಳಿದಂತಹ ಮೂರು ದೂರ ಇದೆ ರೋಡಿಂದ, ರೋಡ್ ಸೈಡಿಂದ. Which house would you suggest your parents should buy? ಹಾಗಾದರೆ ನಿಮ್ಮ ಪೇರೆಂಟ್ಸು ರೋಡ್ ಅಂದರೆ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಮನೆಯನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟಪಡ್ತಾರೋ ಅಥವಾ ರಸ್ತೆಯಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಮನೆಯನ್ನು ಕೊಂಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೋ? Explain your answer. ನಿಮ್ಮ ಉತ್ತರ ಏನು? See, closer to road side large the sound noise pollution. ಮನೆ ರೋಡು ರಸ್ತೆ ಪಕ್ಕದಲ್ಲೇ ಮನೆ ಇದ್ದರೆ ಪ್ರತಿದಿನ ವೆಹಿಕಲ್ಸ್ ಓಡಾಡ್ತಿರುತ್ತೆ, ಅದರ ಹಾರನ್ಸ್ ಬರುತ್ತೆ, ಶಬ್ದ ಉಂಟಾಗ್ತಾನೆ ಇರುತ್ತೆ ಅಲ್ವಾ, ಶಬ್ದ ಮಾಲಿನ್ಯ ಉಂಟಾಗುತ್ತೆ. So I would suggest a house which is three lane away from the road side. So ಹಾಗಾಗಿ ರಸ್ತೆಯಿಂದ ಸ್ವಲ್ಪ ದೂರ ಇರ್ತಕ್ಕಂತಹ ಆ ಒಂದು ಮನೆಯನ್ನು ತಗೊಳ್ಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ. Because the pollution level both air and noise is somewhat else. ಕೇವಲ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಮನೆಯನ್ನು ತೆಗೆದುಕೊಂಡ್ರೆ ಶಬ್ದ ಮಾಲಿನ್ಯ ಮಾತ್ರ ಅಲ್ಲ, ಏನಾಗುತ್ತೆ, ಏರ್ ಪೊಲ್ಯೂಷನ್ ಅಂತ ನೋಡಿ. ಬೋತ್ ವಾಹನಗಳಿಂದ ಬಿಡುಗಡೆ ಆಗ್ತಕ್ಕಂತಹ ಗಾಳಿ, ಶ ವಾಹನಗಳಿಂದ ಬಿಡ್ತಕ್ಕಂತಹ ಹೊಗೆ, ಅವುಗಳಿಂದ ಗಾಳಿ ವಾಯು ಮಾಲಿನ್ಯ ಉಂಟಾಗುತ್ತೆ, ನಮ್ಮ ಹೆಲ್ತ್ ಇಶ್ಯೂಸು ಆಗುತ್ತೆ ಪೆಟ್ರೋಲ್ ಡೀಸೆಲ್ನ ಹೊಗೆ ಕುಡಿದು ಕುಡಿದು. ಹಾಗೆ ಶಬ್ದ ಮಾಲಿನ್ಯದಿಂದ ನಮ್ಮ ಪೀಸ್ ಆಫ್ ಮೈಂಡ್, ನಮ್ಮ ಶಾಂತವಾದ ಮನಸ್ಥಿತಿ, ನಿದ್ರೆ ಇವೆಲ್ಲವೂ ಹಾಳಾಗುತ್ತೆ. ಸೊ ಹಾಗಾಗಿ ದೂರ, ಸ್ವಲ್ಪ ರಸ್ತೆಯಿಂದ ದೂರ ಇರ್ತಕ್ಕಂಥ ಮನೆಯನ್ನು ತೆಗೆದುಕೊಳ್ಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ. See next question number twelve ನೋಡಿ. Sketch larynx and explain its function in your own words. Larynx ಅಂದರೆ ಧ್ವನಿಪೆಟ್ಟಿಗೆ, ಅದರ ಒಂದು ಧ್ವನಿಪೆಟ್ಟಿಗೆಯ ಚಿತ್ರವನ್ನು ಬರೀರಿ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅದರ ಕಾರ್ಯವನ್ನು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಇದೆ, ನೀವು ಸಹ ಇದನ್ನು ಡ್ರಾ ಮಾಡ್ಕೊಳ್ಳಿ. ಆ್ಯಂಡ್ ಅದರ ಫಂಕ್ಷನ್ಸ್ನ ನೋಡೋಣ. ಇನ್ ಹ್ಯೂಮನ್ಸ್, ಮನುಷ್ಯನಲ್ಲಿ, the sound is produced by the voice box or the larynx. ಮಾನವನಲ್ಲಿ ಶಬ್ದವು ಅವನ ಧ್ವನಿ ಪೆಟ್ಟಿಗೆ ಅಥವಾ ಲ್ಯಾರಿಂಗ್ಸ್ ಎಂಬ ಧ್ವನಿ ಪೆಟ್ಟಿಗೆಯಿಂದ ಶಬ್ದ ಉಂಟಾಗುತ್ತದೆ. Two vocal cords are stretched across the voice box or larynx. ಏನು ಟೂ ವೋಕಲ್ ಕಾರ್ಡ್ಸ್, ಎರಡು ಗಂಟಲಿನಲ್ಲಿ ಕಂಡುಬರ್ತಕ್ಕಂಥ ಎರಡು ಆ ವೋಕಲ್ ಕಾರ್ಡ್ಸ್ ಧ್ವನಿ ಪೆಟ್ಟಿಗೆಗೆ ಏನಾಗಿರುತ್ತೆ, ಅಂಟಿಕೊಂಡಿರುತ್ತೆ. Such a way that it leaves a narrow slit between them for the passage of air. ಅದು ಎರಡು ಏನು, such a leaves narrow slit, ಅದು ಎರಡು ಸ್ಟ್ರೆಚ್ ಆದಾಗ, ಅವೆರಡು ಕು ಸಂಕುಚಿಸಿದಾಗ ಅದರಿಂದ ಪಾ ಪಾಸ್ ಆಗ್ತಕ್ಕಂತಹ ಪ್ಯಾಸೇಜ್ ಗಾಳಿ, ಅದರಿಂದ ಹೊರಹೊಮ್ಮತಕ್ಕಂತಹ ಗಾಳಿಯಿಂದ ಏನಾಗುತ್ತೆ, ಶಬ್ದ ಉಂಟಾಗುತ್ತೆ. When the lungs force air through the slit, ಅದಲ್ಲದೆ ಏನು ನಮ್ಮ ಶ್ವಾಸಕೋಶದಿಂದ ಗಾಳಿಯು ಒತ್ತಲ್ಪಡುತ್ತೆ. The vocal cords vibrate, ನಮ್ಮ ವೋಕಲ್ ಕಾರ್ಡ್ ಧ್ವನಿಯ ತರಂಗದಲ್ಲಿ ಏನಾಗುತ್ತೆ, ಕಂಪನ ಉಂಟಾಗುತ್ತೆ. ಅವಾಗ ಏನಾಗುತ್ತೆ, ಪ್ರೊಡ್ಯೂಸಿಂಗ್ ಸೌಂಡ್, ಶಬ್ದವು ಉಂಟಾಗುತ್ತೆ, ಶಬ್ದ ಉತ್ಪತ್ತಿಯಾಗುತ್ತೆ. Muscles attached to the vocal cords, ಧ್ವನಿ ತರಂಗಕ್ಕೆ ಏನು ಮಸಲ್ಸ್ ಸ್ನಾಯುಗಳು ಅಂಟಿಕೊಂಡಿದ್ದು, can make the cords tight or loose. ಸ್ನಾಯುಗಳೇನು ಮಾಡುತ್ತೆ, ಆ ಕಾರ್ಡ್ಸ್ ಧ್ವನಿ ತರ ಪೆಟ್ಟಿಗೆಯ ಕೆಳಗಡೆ ಸ್ಟ್ರೆಚ್ ಆಗಿರ್ತಕ್ಕಂಥ ಲೂಸ್ ಮತ್ತು ಟೈಟ್, ಅಂದರೆ ಸಂಕುಚನ ಮತ್ತು ವಿಕಸನವನ್ನು ಉಂಟು ಮಾಡುತ್ತೆ. When the vocal cords are tight and the thin, the type or quality of voice is different. ನಮ್ಮ ವೋಕಲ್ ಕಾರ್ಡು ಟೈಟ್ ಆದಾಗ ಶಬ್ದ ಒಂಥರ ಬರುತ್ತೆ, ಅದು ಥಿನ್ ಆದಾಗ ಸ್ವಲ್ಪ ಮೆತ್ತಗೆ ಉಂಟಾದಾಗ ಬಿಗಿ ಇದ್ದಾಗ ಒಂಥರ ಶಬ್ದ ಉಂಟಾಗುತ್ತೆ, ಅದು ಸ್ವಲ್ಪ ಮೃದುವಾದಾಗ ನಮ್ಮಲ್ಲಿ ಉಂಟಾಗ್ತಕ್ಕಂಥ ಶಬ್ದ ಡಿಫ್ರೆಂಟ್ ಇರುತ್ತೆ, ನಮ್ಮ ಧ್ವನಿಯಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ನಾವು ಕೋಪ ಬಂದಾಗ ಅಥವಾ ಧ್ವನಿಯನ್ನು ಏರು ಧ್ವನಿಯಲ್ಲಿ ಮಾತಾಡಬೇಕಾದ್ರೆ ಅದರ ಧ್ವನಿ ಒಂಥರ ಇರುತ್ತೆ. ಸಾಫ್ಟಾಗಿ ಮೆಲ್ಲುವಾಗಿ ಮಾತಾಡಬೇಕಾದ್ರೆ ಅವುಗಳೇನಾಗುತ್ತೆ, ತಿನ್ನಾಗುತ್ತೆ. ವೋಕಲ್ ಕಾರ್ಡ್ಸ್ ಟೈಟ್ ಇದ್ದಾಗ ದಪ್ಪನಾದ ಧ್ವನಿ, ತಿನ್ನಾದಾಗ ಮೃದುವಾದ ಧ್ವನಿ, ಆ ಧ್ವನಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. That when they are loose and thick. ಈ ರೀತಿ ಒಂದು ದಪ್ಪನಾಗಿ ಮತ್ತು ತೆಳುವಾದ ಒಂದು ಸ್ನಾಯುಗಳನ್ನು ಹೊಂದಿರುತ್ತೆ. ನೋಡಿ, goitre, cricoid cartilage, thyroid cartilage, thyroid ಗ್ರಂಥಿ ಅಲ್ಲಿ ಕಂಡು, vocal ligament, arytenoid cartilage, cornicular cartilage. See last question. Lightning and thunder take place in the sky at the same time and at the same distance from us. Lightning thunder ಎರಡು ಒಂದೊಂದು ಸಲ ಕೆಲವು ಬಾರಿ ಗುಡುಗು ಬಂದು ಮಿಂಚು ಬರುತ್ತೆ. ಅದು ಎರಡು ಒಂದೇ ಸ್ಕೈ, ಆಕಾಶದಿಂದ ಒಂದೇ ಡಿಸ್ಟೆನ್ಸ್ ಅಲ್ವಾ? ಆಕಾಶದಿಂದಲೇ ನಮಗೆ ಗುಡುಗುನು ಕೇಳಿಸೋದು, ಮಿಂಚು ಸಹ ಉಂಟಾಗೋದು ಒಂದೇ ದೂರದಿಂದ. Lightning is seen earlier and thunder is heard later. Can you explain? ಆದರೆ ಮಳೆ ಬರೋದಕ್ಕೂ ಮುಂಚೆ ಅಬ್ಸರ್ವ್ ಮಾಡಿ, ನಮಗೆ ಗುಡುಗು ಮತ್ತು ಮಿಂಚು ಎರಡೂ ಆಕಾಶದಿಂದನೇ ಬರೋದು. ಆದರೆ ಫಸ್ಟು ಮಿಂಚು ಬರುತ್ತೆ. ಮಿಂಚು ಬಂದ ನಂತರ ಲೈಟನಿಂಗ್ is seen earlier, ಮಿಂಚು ಬಂದ ನಂತರ ಥಂಡರ್ ಗುಡುಗು ಕೇಳಿಸುತ್ತೆ. ಫಸ್ಟ್ ಮಿಂಚು ಬರುತ್ತೆ, ಅದಾದ ನಂತರ ಗುಡುಗು ಕೇಳಿಸುತ್ತೆ. ಗುಡುಗು ಫಸ್ಟ್ ಬರಲ್ಲ, ಶಬ್ದ ಉಂಟಾಗಲ್ಲ. ಯಾಕೆ? ವೈ? ಗುಡುಗು ಬಂದು ಮಿಂಚು ಬಂದ ನಂತರ ಗುಡುಗು ಉಂಟಾಗುತ್ತದೆ, ಗುಡುಗು ಶಬ್ದ ಕೇಳಿಸುತ್ತದೆ, ಯಾತಕ್ಕಾಗಿ ಅಂತೇಳಿ. Speed of sound is three thirty meter per second and speed of light is three hundred lakh three lakhs meter per second, three hundred lakhs meter per second. Light travels much faster than sound. ಅಂದರೆ ಶಬ್ದದ ವೇಗ ಕೇವಲ ಮುನ್ನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್, ಒಂದು ಸೆಕೆಂಡಿಗೆ ಮುನ್ನೂರ ಮೂವತ್ತು ಮೀಟರಷ್ಟು ವೇಗದಲ್ಲಿ ಶಬ್ದ ಚಲಿಸುತ್ತೆ. ಅದೇ ಒಂದು ಸೆಕೆಂಡಿಗೆ ಬೆಳಕಿನ ವೇಗ ಎಷ್ಟು? ಮೂರು ಲಕ್ಷ. ಒಂದು ಸೆಕೆಂಡಿಗೆ ಮೂರು ಲಕ್ಷ ಮೀಟರ್ ಅಷ್ಟು ವೇಗದಲ್ಲಿ ಬೆಳಕು ಚಲಿಸುತ್ತೆ. ಅಂದರೆ ಶಬ್ದದ ವೇಗಕ್ಕಿಂತ ಬೆಳಕಿನ ವೇಗ ಅಧಿಕವಾಗಿರೋದ್ರಿಂದ The light travels much faster than sound. ಶಬ್ದಕ್ಕಿಂತ ಮೊದಲು ಬೆಳಕು ಅತಿ ವೇಗವಾಗಿ ಭೂಮಿಯನ್ನು ತಲುಪುತ್ತೆ. ಶಬ್ದಕ್ಕಿಂತ ಹೆಚ್ಚು ವೇಗವಾಗಿ ಬೆಳಕು ಉಂಟಾಗುತ್ತೆ. That is why lightning is seen earlier and then the thunder is heard. ಈ ಶಬ್ದದ ವೇಗ ಬೆಳಕಿನ ವೇಗಕ್ಕಿಂತ ಕಡಿಮೆ ಇದೆ. ಬೆಳಕಿನ ವೇಗ ಹೆಚ್ಚು ವೇಗವಾಗಿರೋದ್ರಿಂದ ಮಿಂಚು ಬಂದ ನಂತರ ಗುಡುಗು ಕೇಳಿಸುತ್ತದೆ. ಅರ್ಥ ಆಯ್ತಾ? ಅಂದರೆ ಬೆಳಕಿನ ವೇಗ ಅಧಿಕ, ಬೇಗ ಬಂದ್ಬಿಡುತ್ತೆ. ಮಿಂಚು ಮಿಂಚಿನಂತೆ ಬ ಮಿಂಚಿನಂತೆ ಬಂದ್ಬಿಟ್ರು ಅಂತೆ, ಫಾಸ್ಟಾಗಿ ಬಂದರು ಅಂದರೆ ಮಿಂಚು ಬೇಗ ಅಷ್ಟು ಫಾಸ್ಟ್, ಮೂರು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಅಷ್ಟು ಫಾಸ್ಟಾಗಿ ತಲುಪುತ್ತೆ. ಅದೇ ಶಬ್ದ ತಲುಪೋದಕ್ಕೆ ಕೇವಲ ಅದು ಮುನ್ನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್, ನೀವು ಒಂದು ನಿಮಿಷಕ್ಕೆ ಒಂದು ಸೆಕೆಂಡಿಗೆ ಆ ವೇಗದಲ್ಲಿ ಬರೋದ್ರಿಂದ ಅದು ಸ್ವಲ್ಪ ಮಿಂಚು ಬಂದ ನಂತರ ಗುಡುಗು ಕೇಳಿಸುತ್ತೆ. ಆಯಿತಾ? ಎಷ್ಟು ಇಷ್ಟು sound lesson complete exercise question and answers. ನಿಮ್ಗೆ ಅಡಿಷನ್ ಕ್ವಶನ್ಸ್ನ ಹೋಮ್ವರ್ಕ್ ಕ್ವಶನ್ಸ್ ಕೊಟ್ಟಿರ್ತೀನಲ್ಲ, ಅದನ್ನು ಈ ಎಲ್ಲ ಕ್ವಶನ್ ಆನ್ಸರ್ಸ್ ನೋಟ್ಸ್ ಆದಮೇಲೆ ಅಡಿಷನಲ್ ಕ್ವಶನ್ಸ್ ಹಾಕೊಂಡು ಅದಕ್ಕೆ ಆನ್ಸರ್ ಮಾಡ್ಕೊಳ್ಳಿ. ಅದು ನಿಮಗೆ ನಿಮ್ಮ ಸ್ಕೂಲಲ್ಲಿ ಟೆಸ್ಟ್ಗಳು ಕೊಟ್ಟಾಗ, ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಏನಾದ್ರು ಕ್ವಶನ್ಸ್ ಕೇಳಿದಾಗ ಆನ್ಸರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನಲ್ಲಿ ಓದಿ ಅದರ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನೀವು ಓದ್ಕೊಳ್ಳಿ. It's a very useful to your tenth and okay, thank you.